ನಮಸ್ಕಾರ ಎಲ್ಲರಿಗೂ. ಇವತ್ತು sabudana pakoda ಹೇಗೆ ಮಾಡೋದು ಅಂತ ನೋಡೋಣ. 1 ಗಂಟೆ ನೆನೆಸಿಕೊಂಡಂಥ ಕಡಲೆಬೇಳೆ ಶೇಂಗಾನ ನೀರು ಹಾಕದೇನೆ ಹಾಗೆ ರುಬ್ಕೊಳ್ಳೋಣ. ತರಿ ತರಿಯಾಗಿ ರುಬ್ಕೊಳ್ಬೇಕು. ಇಷ್ಟಿದ್ರೆ ಸಾಕು. ಇದನ್ನು ಒಂದು ಪಾತ್ರೆಗೆ ತಗೊಂಬಿಡಿ. 2 ಗಂಟೆ ನೆನೆಸಿಕೊಂಡಂಥ ಸಾಬುದಾಣಿನ ಹಾಕಿ. ಈರುಳ್ಳಿ, ಸೋಡಾ, ಅಚ್ಕಾರದ ಪುಡಿ, ಜೀರಿಗೆ, ಉಪ್ಪು ಎಲ್ಲ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೀರಿನ ಅಂಶ ಇರೋದ್ರಿಂದ ನೀರು ಹಾಕೋದು ಬೇಡ. ಸ್ವಲ್ಪನೇ ಕಡಲೆ ಹಿಟ್ಟು ಹಾಕಿ ಗಟ್ಟಿಯಾಗಿ ಕಲಸಿಕೊಳ್ಳೋಣ. pakoda ಮಾಡೋದ್ರಿಂದ ಹಿಟ್ಟು ಗಟ್ಟಿಯಾಗಿರಬೇಕು. ಎಣ್ಣೆ ಕಾಯಿಸ್ಲಿಕ್ಕೆ ಇಡಿ. ಈಗ ಎಣ್ಣೆ ಕಾಯ್ದಿದೆ. ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕರಿದುಕೊಳ್ಳೋಣ. ಇದು ಗೋಲ್ಡನ್ ಫ್ರೈ ಆದರೆ ಸಾಕು. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಈಗ ಚೆನ್ನಾಗಿ ಫ್ರೈ ಆಗಿದೆ, ತೆಗೆದುಬಿಡೋಣ. ಇದು ಕಾಯಿ ಚಟ್ನಿ ಜೊತೆಗೆ ಸಾಸ್ ಜೊತೆಗೆ ಒಳ್ಳೆ ಕಾಂಬಿನೇಷನ್. ಬೇರೆ ಪಕೋಡಕ್ಕಿಂತ ಈ pakoda ಡಿಫ್ರೆಂಟ್ ಆಗಿದೆ. ಟ್ರೈ ಮಾಡಿ ಒಂದು ಸತಿ.